ಎಲ್ಲರಿಗೂ ನಮಸ್ಕಾರ, Rasa swada ಚಾನೆಲ್ಗೆ ಸ್ವಾಗತ. ಇವತ್ತು ಮಸಾಲ ಅಕ್ಕಿ ರೊಟ್ಟಿ ಮಾಡೋದು ಹೇಗೆ ಅಂತ ನೋಡೋಣ. ತುಂಬ ಸುಲಭವಾಗಿ ಮಾಡ್ಕೋಬೋದು. ಮೊದಲಿಗೆ ನಾನಿಲ್ಲೊಂದು 5 ಸ್ಪೂನಷ್ಟು ಈ ಥರ ಸ್ಪೂನಲ್ಲಿ ಒಂದು 5 ಸ್ಪೂನಷ್ಟು ಅಕ್ಕಿ ಹಸಿಟ್ಟನ್ನ ತಗೋತಾ ಇದ್ದೀನಿ. ಅದಕ್ಕೆ ರುಚಿಗೆ ಬೇಕಾದಷ್ಟು ಉಪ್ಪು ಮತ್ತು ಜೀರಿಗೆ ಮತ್ತು ಮೆಣಸಿನ್ಕಾಯಿ ತಿನ್ನೋರು ಸಣ್ಣಗೆ ಮೆಣಸಿನ್ಕಾಯಿ ಯಾರೋ ಹೆಚ್ಚು ಹಾಕ್ಕೋಬೋದು, ಇಲ್ಲ ಅಚ್ಕಾರದ ಪುಡಿ ಆದರೂ ಹಾಕ್ಕೋಬೋದು. ನಾನಿಲ್ಲಿ ನಮ್ಮ ಮನೆ ಮಕ್ಕಳು ತಿನ್ನಲ್ಲ ಅಂತ ಮೆಣಸಿನ್ಕಾಯಿಯನ್ನು ಆ್ಯಡ್ ಮಾಡ್ಕೋತಾ ಇಲ್ಲ. ಅದಕ್ಕೆ ತುರಿದಿರೋಂಥ ಕ್ಯಾರೆಟು, ಗೆಡ್ಡೆಕೋಸು ಮತ್ತು ಸಣ್ಣದಾಗಿ ಹೆಚ್ಚಿರೋಂಥ ಕರ್ಬೇವಿನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಆಮೇಲೆ ಮೇಯ್ನಾಗಿ ಅಕ್ಕಿ ರೊಟ್ಟಿಗೆ ಚೆನ್ನಾಗಿ ಕುದಿಸ್ಕೊಂಡಿರೋಂಥ ಬಿಸಿನೀರು ಹಾಕ್ಕೋಬೇಕು. ತಣ್ಣೀರು ಹಾಕ್ಕೊಂಡ್ರೆ ಕಿತ್ತೋಗುತ್ತೆ, ಚೆನ್ನಾಗಿ ಬರೋದಿಲ್ಲ. ಈ ಥರ ಕುದಿಸ್ಕೊಂಡು ಬಿಸಿನೀರನ್ನ ಒಂಚೂರು ಚೂರು ಆ್ಯಡ್ ಮಾಡಿಕೊಂಡು ಅನ್ನದ ಕೈಯಲ್ಲಿ ಮಿಕ್ಸ್ ಮಾಡ್ಕೊತಾ ಹೋಗಬೇಕು. ಎಷ್ಟು ಬೇಕೋ ಅಷ್ಟು, ತುಂಬ ತೆಳುಗೂ ಮಾಡಬಾರ್ದು. ಒಂದು ಸ್ವಲ್ಪ ಕಮ್ಮಿನೇ ಇದ್ದರೂ ನೀರು ನಡೆಯುತ್ತೆ, ಆಮೇಲೆ ಬೇಕಾದರೆ ಆ್ಯಡ್ ಮಾಡ್ಕೋಬೋದು. ಈ ಥರ ಚೆನ್ನಾಗಿ ಕುದಿಸಿರೋ ಬಿಸಿನೀರನ್ನ ಹಾಕಿದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ ಅಕ್ಕಿ ರೊಟ್ಟಿ, ಸಾಫ್ಟಾಗೂ ಬರುತ್ತೆ ಮತ್ತು ಕಿತ್ತೋಗೋದು ಇಲ್ಲ. ಅದನ್ನು ಒಂದು 10 ನಿಮಿಷ ಮುಚ್ಚಿಟ್ಬಿಡಬೇಕು. ಅದಾದಮೇಲೆ ನೋಡಿ, ಇವಾಗ ಕೈಯಲ್ಲಿ ಕಲಿಸ್ಕೊಳ್ಳೋಷ್ಟು ಬೆಚ್ಚಗಾಗಿರುತ್ತೆ. ಆವಾಗ ಕೈಯಲ್ಲಿ ಕಲಿಸ್ಕೊತಾ ಹೋಗಬೇಕು. ಇನ್ನು ನೀರು ಬೇಕಾದರೆ ಅದೇ ತಣ್ಣಗಾಗಿರೋ ನೀರೇ ಹಾಕ್ಕೋಬೋದು, ಏನು ಪರವಾಗಿಲ್ಲ. ಎಷ್ಟು ಹದಕ್ಕೆ ಬೇಕೋ ಅಷ್ಟು. ತುಂಬ ಗಟ್ಟಿನೂ ಆದರೆ ರೊಟ್ಟಿ ಎಲ್ಲ ಗಟ್ಟಿ ಬಂದುಬಿಡುತ್ತೆ, ತುಂಬ ತೆಳು ಆದರೆ ಕಿತ್ತೋಗ್ಬಿಡುತ್ತೆ, ಒತ್ತಕ್ಕೆ ಸರಿಯಾಗಿ ಬರೋದಿಲ್ಲ. ಹಾಗಾಗಿ ಒಂದು ಹಂತಕ್ಕೆ ಒಂದು ಹದ ನಮಗೆ ಗೊತ್ತಾಗುತ್ತಲ್ಲ, ಒಂದು ಸ್ವಲ್ಪ ತೆಳುಗೆ ಇರಲಿ, ಪರವಾಗಿಲ್ಲ, ನಡೆಯುತ್ತೆ. ತುಂಬ ಗಟ್ಟಿ ಬೇಡ. ಆ ಥರ ಕಲಿಸ್ಕೊಂಡು ನೀಟಾಗಿ ಒಂದು 5 ನಿಮಿಷ ಹಾಗೆ ಇಟ್ಕೋಬೇಕು. ಅದಾದಮೇಲೆ ಒಂದು ಬಟರ್ ಪೇಪರ್ನ ತೊಗೊಂಡು ನೀಟಾಗಿ ಅದಕ್ಕೆ ಎಣ್ಣೆ ಎಲ್ಲ ಗ್ರೀಸ್ ಮಾಡಿಕೊಂಡು, ಕೈಗೂ ಅಷ್ಟೇ ಎಣ್ಣೆ ಎಲ್ಲ ಸವರ್ಕೊಂಡು ಅಕ್ಕಿ ರೊಟ್ಟಿನ ಒತ್ಕೊಳ್ಳೋದು ಅಷ್ಟೇ. ತುಂಬ ದಪ್ಪನೂ ಬೇಡ, ತೆಳುಗೇ ಇರಲಿ, ಚೆನ್ನಾಗಿರುತ್ತೆ. ಒತ್ಕೊಂಡು ನೀಟಾಗಿ ಸೈಡ್ ಎಡ್ಜಸ್ ಎಲ್ಲ ಏನು ಕಿತ್ತೋಗ್ದಂಗೆ ನೀರು ತಟ್ಕೊಂಡು ತಟ್ಕೊಂಡು ಒತ್ಕೊಳ್ಳೋದು ಅಷ್ಟೇ. ತುಂಬ ಈಸಿ, ತುಂಬ ಸಾಫ್ಟಾಗಿ ಬರುತ್ತೆ ಇದು ಅಕ್ಕಿ ರೊಟ್ಟಿ, ಕಿತ್ತೋಗೋದೇ ಇಲ್ಲ. ಮತ್ತು ಇದಕ್ಕೆ ನೀವು ಬೇಕಾದರೆ ಈರುಳ್ಳಿ ಸಹ ಸಣ್ಣಗೆ ಹೆಚ್ಕೊಂಡು ಹಾಕ್ಕೋಬೋದು, ಕಾಯಿ ತುರಿ ಸಹ ಕಾಯಿನ ಸಹ ಸಣ್ಣಗೆ ಪೀಸ್ ಮಾಡ್ಕೊಂಡು ಪೀಸ್ ಮಾಡ್ಕೊಂಡು ಹಾಕ್ಕೋಬೋದು. ಸಬ್ಬಕ್ಕಿ ಸೊಪ್ಪು, ಯಾವ ಥರ ಸೊಪ್ಪು ತರಕಾರಿ ನಿಮ್ಗೆ ಯಾವ್ದು ಬೇಕಾದ್ರೆ ಆ್ಯಡ್ ಮಾಡ್ಕೋಬೋದು ಅಕ್ಕಿ ರೊಟ್ಟಿಗೆ. ಬರೀ ಪ್ಲೈನ್ ರೊಟ್ಟಿ ತಿನ್ನೋಕ್ಕಿಂತ ಈ ಥರ ತಿಂದರೆ ಆವಾಗ ಮಕ್ಳಿಗೂ ತರಕಾರಿ ಸೇರಿದಂಗೆ ಆಗುತ್ತೆ ಮತ್ತು ತುಂಬ ಚೆನ್ನಾಗೂ ಇರುತ್ತೆ ಟೇಸ್ಟು. ಮೊದಲನೇ ರೊಟ್ಟಿಗೆ ಮಾತ್ರ ತವಾಗೆ ಎಣ್ಣೆ ಗ್ರೀಸ್ ಮಾಡ್ಕೋಬೇಕು. ಹಾಕ್ಕೊಂಡ್ರೆ ಮತ್ತು ಚೆನ್ನಾಗಿ ತೆಳುಗೆ ತಟ್ಕೊಂಡಿರ್ತೀವಲ್ವ, ಹಾಗಾಗಿ ಜಾಸ್ತಿ ಬೇಯಿಸ್ಬಿಟ್ರೆ ತುಂಬ ಗಟ್ಟಿ ಗಟ್ಟಿ ಆಗಿಬಿಡುತ್ತೆ. ಸ್ವಲ್ಪನೇ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ಒಂದು ಸೈಡ್ ಮಾತ್ರ ಚೆನ್ನಾಗಿ ಬೇಯಿಸ್ಕೊಳ್ಳಿ, ಇನ್ನೊಂದು ಸೈಡು ಸ್ವಲ್ಪನೇ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ತುಂಬ ಚೆನ್ನಾಗಿ ಬರುತ್ತೆ ಸಾಫ್ಟಾಗಿ ಅಕ್ಕಿ ರೊಟ್ಟಿ. ನೀವು ಇದನ್ನು ಮಾಡಾದ ತಕ್ಷಣ ಹಾಟ್ ಬಾಕ್ಸ್ಗೆ ಹಾಕ್ಕೊಂಬಿಟ್ರೆ ಮಧ್ಯಾಹ್ನನೂ ಸಹ ಹಾಗೆ ತಿನ್ಬೋದು, ಏನು ಗಟ್ಟಿ ಆಗೋದಿಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಮಕ್ಕಳು ಸಹ ಈಸಿಯಾಗಿ ಆರಾಮಾಗಿ ತಿನ್ಬೋದು. ಇದ್ರ ಜೊತೆ ಕಾಂಬಿನೇಷನ್ ಆಗಿ ಬದನೆಕಾಯಿ ಎಣ್ಗಾಯಿ, ಕುಂಬಳಕಾಯಿ ಪಲ್ಯ ಅಥವಾ ಚಟ್ನಿ ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟು. ಎಲ್ಲ ಒಂದ್ಸರಿ ಈ ಥರ ಟ್ರೈ ಮಾಡಿ ನೋಡಿ. ಬಿಸಿನೀರು ಒಂದಿದ್ರೆ ಸಾಕು, ತುಂಬ ಚೆನ್ನಾಗಿ ಬರುತ್ತೆ ರೊಟ್ಟಿ. ಏನು ಮುದ್ದೆ ಮಾಡ್ಕೋಬೇಕಪ್ಪ ಕಿತ್ತೋಗುತ್ತೆ ಆ ಥರ ಎಲ್ಲ ಏನಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಕ್ಕಿ ರೊಟ್ಟಿ. ಪ್ಲೀಸ್ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.